ತಾಯಿಗೆ, ಭುವನೇಶ್ವರಿಗೆ, ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಕುವೆಂಪು ಅವ್ರಿಗೆ, ಭೈರವದುರ್ಗ ಬೆಟ್ಟಕ್ಕೆ, ಭೈರವದುರ್ಗ ಬೆಟ್ಟಕ್ಕೆ, ತಾಯಿಗೆ, ಭುವನೇಶ್ವರಿಗೆ, ರಾಷ್ಟ್ರ ಕುವೆಂಪು ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಸರಸ್ವತಿ ಪುನೀತ್ ರಾಜ್ಕುಮಾರ್ಗೆ, ಭೈರವದುರ್ಗ ಬೆಟ್ಟಕ್ಕೆ, ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಪುನೀತ್ ರಾಜ್ಕುಮಾರ್ ಅವ್ರಿಗೆ,
ಕನ್ನಡಾಂಬೆಗೆ,
ತಾಯಿ ಭುವನೇಶ್ವರಿಗೆ,
ತಾಯಿ ಭುವನೇಶ್ವರಿಗೆ,
ನಾಡಪ್ರಭು ಶ್ರೀ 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 ಕೆಂಪೇಗೌಡರಿಗೆ,
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ತಾಯಿ ಕನ್ನಡಾಂಬೆಗೆ,
ತಾಯಿ ಭುವನೇಶ್ವರಿಗೆ, ಭೈರವದುರ್ಗ ಬೆಟ್ಟಕ್ಕೆ, ಭೈರವದುರ್ಗ ಬೆಟ್ಟಕ್ಕೆ ಹೋತಿರುವ ಹುಲಿಗಳಿಗೆ,
ಭೈರವದುರ್ಗ ಬೆಟ್ಟಕ್ಕೆ, ತಾಯಿ ಕುದುರಮ್ಮಂಗೆ,
ಆಂಜನೇಯ ಸ್ವಾಮಿಗೆ,
ಬೆಟ್ಟದ ಆಂಜನೇಯ ಸ್ವಾಮಿಗೆ.
ಬಹಳ ಸಂತೋಷ. ಇಡೀ ರಾಜ್ಯಕ್ಕೆ ಎದ್ದು ಕಾಣುವಂತ ಭೈರವನ ಬೆಟ್ಟದ ಮೇಲಿನ ಆ ಒಂದು ದಾಖಲಾರ್ಹ ಬಹುದೊಡ್ಡ ಕನ್ನಡ ಬಾವುಟವನ್ನ ಆರಿಸುವಂತ ಹೆಮ್ಮೆ ಹಿರಿಮೆ ಕುದೂರಿನದು. ಆ ಒಂದು ಸತ್ಸಂಪ್ರದಾಯಕ್ಕೆ ಯಾವುದೇ ಕೊರತೆ ಉಂಟಾಗ್ದಂಗೆ ಬಹಳ ಶ್ರದ್ಧೆಯಿಂದ ತಾವೆಲ್ಲರೂ ಅದನ್ನ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಅದು ತಮ್ಮಗಳ ಜೀವಿತಾವಧಿಯವರೆಗೂ ಮುಂದುವರಿಲಿ, ಮುಂದಿನ ಪೀಳಿಗೆಗೂ ಕೂಡ, ಎರಡನೇ ತಲೆಮಾರಿಗೂ, ನಿಮ್ಮ ನಂತರದ ತಲೆಮಾರುಗಳು ಕೂಡ ಕುದೂರಿನಲ್ಲಿ ಅದನ್ನ ಮುಂದುವರಿಸ್ಕೊಂಡು ಹೋಗ್ಲಿ ಅಂತಕ್ಕಂಥ ಆಶಯವನ್ನ ನಾನಾದ್ರೂ ವ್ಯಕ್ತಪಡಿಸ್ತಾ,
ಭೈರವದುರ್ಗದ ಬೆಟ್ಟದ ಮೇಲೆ ಎಷ್ಟಡಿದಪ್ಪ? ಎಪ್ಪತ್ತಡಿ ಕನ್ನಡ ರಾಜ್ಯೋತ್ಸವದ ಕನ್ನಡದ ಬಾವುಟವನ್ನ ಇಡೀ ಕರ್ನಾಟಕದಲ್ಲಿ ಎದ್ದು ಕಾಣೋ ರೀತಿಯಲ್ಲಿ ಆಚರಣೆ ಮಾಡೋದ್ರಲ್ಲಿ ಅವನ ಶ್ರಮ ಮತ್ತು ಅವರ ಸಂಗಡಿಗರ ಶ್ರಮ ತುಂಬ ಉತ್ತಮವಾಗಿದೆ. ಅವ್ರು ಮಾಡಕ್ಕೆ ಹೊರಟಾಗಿಂದಲೂ ನಾನು ಒಂದಲ್ಲ ಒಂದು ರೀತಿ ಅವ್ರ ಸಹಕಾರಿಯಾಗಿ ನಿಂತಿದ್ದೇನೆ. ಇವತ್ತು ತುಂಬ ಬಲವಾಗಿ ಬರಲೇಬೇಕಂತ ಹೇಳಿ ಸುಮಾರು ಎರಡು ಮೂರು ಕಾರ್ಯಕ್ರಮಕ್ಕೆ ಕರೆದಾಗ ಹಲವಾರು ಕಾರಣಗಳಿಂದ ನಾವು ತಪ್ಪಿಸ್ಕೊಂಡ್ಬಿಟ್ಟಿದ್ವಿ. ಇಲ್ಲ, ಇವತ್ತು ಅನಿಸ್ತು ನನಗೆ, ಅವನೇನೋ ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರು ಒಂದು ಒಳ್ಳೆ ಕಾರಣ ಇಟ್ಕೊಂಡು ಮಾಡ್ತಾನೆ, ಮತ್ತು ಉತ್ತಮವಾದಂಥ ಮನಸ್ಥಿತಿ ಇದೆ, ಡಂಬಾಚಾರದ ಮನಸ್ಥಿತಿ ಇಲ್ಲ ಅವನಿಗೆ. ಅದರಿಂದ ಎಲ್ಲ ನಮ್ಮ ಹಿರಿಯರನ್ನ ಜೊತೆಗೆ ಸೇರಿಸ್ಕೊಂಡು ಗೋವಿಂದಣ್ಣ ಇರ್ಬೋದು, ವಿನಯ್ ಗೌಡ ಇರ್ಬೋದು, ಮತ್ತು ಎಲ್ಲ ಸುಹೇಲ್ ಸಾಹೇಬ್ರು ಇರ್ಬೋದು, ಎಲ್ಲ ಎಲ್ಲ ರಾಜಕಾರಣಿಗಳು ಇರ್ಬೋದು, ರಾಜಕಾರಣ ಹೊರತುಪಡಿಸಿ ಎಲ್ಲ ನಮ್ಮ ಲೀಡರ್ಗಳು ಇಲ್ಲಿ ಸೇರಿಕೊಂಡು ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥದ್ದು ತುಂಬ ಸಂತೋಷವಾಗಿದೆ.
ಸಂತೋಷ ಆಗಿರೋದು ಅಂದ್ರೆ, ಈ ಕನ್ನಡ ರಾಜ್ಯೋತ್ಸವದ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನ ಬಳಗದವರು ಹತ್ತೊಂಬತ್ತು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸುತ್ತಾ ಬಂದಿದ್ದಾರೆ. ಈ ಮತ್ತು ಪುನೀತ್ ಕುಮಾರ್ ಅವರ ನಾಲ್ಕನೇ ಪುಣ್ಯ ಸ್ಮರಣೆ ದಿನವನ್ನು ಆಚರಿಸ್ತಿದ್ದಾರೆ. ಇದಾದ ನಂತರ ಬೆಟ್ಟದ ಮೇಲೆ ಹೋಗಿ ಭೈರವದುರ್ಗ ಬೆಟ್ಟದ ಮೇಲೆ ಎಪ್ಪತ್ತಡಿ ಬಾವುಟನ ಹಾರಿಸೋದು ಬಹಳ ಶ್ಲಾಘನೀಯವಾದ ವಿಷಯ. ಇದು ನಿರಂತರವಾಗಿ ನಡೀಲಿ ಅಂತ ನಾವೆಲ್ಲರೂ ಆಶಿಸೋಣ. ಇವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳಿಗೆ ನಮಗೆ ಬಹಳ ಸಂತೋಷ ಆಗಿದೆ. ಮತ್ತು ಇವತ್ತಿನ ದಿವಸ ಹಿರಿಯ ನಾಗರಿಕರು ಹಾಗೂ ಸಮಾಜ ಸೇವೆ ಅಥವಾ ಸರ್ಕಾರಿ ಸೇವೆ ಮಾಡಿ ಮನೆಯಲ್ಲಿರೋ ಅಂತವರನ್ನ ಗಮನಿಸಿ ಅವರಿಗೆ ಒಂದು ಸನ್ಮಾನ ಕೊಡ್ತಕ್ಕಂಥದ್ದು ನಿಜವಾಗೂ ಜನನ ಗುರುತಿಸ್ತಿದ್ದಾರೆ ಅಂತ ಒಂದು ಸಂತೋಷದ ವಿಷಯ. ನಿಮ್ಮ ಈ ಕಾರ್ಯಕ್ರಮ ಸತತವಾಗಿ ಚೆನ್ನಾಗಿ ನಡೀಲಿ ಅಂತ ಆಶಿಸ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಕನ್ನಡಾಂಬೆಗೆ, ಭುವನೇಶ್ವರಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ
ಭೈರವದುರ್ಗ ಬೆಟ್ಟಕ್ಕೆ, ನಾಶಕವಿ ಕುವೆಂಪು ಅವ್ರಿಗೆ, ಭೈರವದುರ್ಗ ಬೆಟ್ಟಕ್ಕೆ, ತಾಯಿ ಕುದುರಮ್ಮಂಗೆ, ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಐತಿಹಾಸಿಕ ಬೆಟ್ಟ ಭೈರವದುರ್ಗ ಬೆಟ್ಟಕ್ಕೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಶಂಕರ್ ನಾಗರಾಗೆ,
ಜೈ. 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 ರಾಷ್ಟ್ರಕವಿ ಕುವೆಂಪು ಅವರಿಗೆ, ದಾರಾ ಬೇಂದ್ರೆ ಅವರಿಗೆ, ಅನಂತ ಮೂರ್ತಿ ಅವರಿಗೆ, ಎಸ್ ಎಲ್ ಭೈರಪ್ಪನವರಿಗೆ.
ಸರ್, ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀವಿ ಅನ್ನೋದಕ್ಕಿಂತ, ಏಕೆಂದರೆ ನೀವು ಪತ್ರಕರ್ತರು, ನ್ಯೂಸು ನಮ್ಮ ವರದಿಗಾರರು, ನೀವು ಜೊತೇಲಿ ಬಂದಿದ್ದೀರಾ, ಏನು ಕಷ್ಟ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಇಲ್ಲಿ ನಾವು ಬಾವುಟ ಆರ್ಸುವ ಆರ್ಸೋದು ಅನ್ನೋದಕ್ಕಿಂತ ಬಂದಿದ್ದ ದಾರಿ ಹೆಂಗೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವರಾ? ಆ ದಾರಿ ನೋಡಿದ್ರೆ ಏ ಸುಗಮವಾಗೈತಾ, ಎಷ್ಟು ಇದಾಗೈತೆ, ಬರೋದಕ್ಕೂ ಸಹ ನಮಗೆ ಅಷ್ಟು ಇದೈತೆ. ನಾವು ಇಲ್ಲಿ ಆರಿಸಿರೋ ಉದ್ದೇಶ ಏನು ಅಂತಂದರೆ, ನಮಗೊಂದು ದಾರಿ ಮಾಡ್ಕೊಂಡು ಕೊಡಿ, ಅದಕ್ಕೊಂದು ಮೆಟ್ಟಿಲು ವ್ಯವಸ್ಥೆ ಮಾಡಿ ಅಂತ ನಾವು ಸುಮಾರು ವರ್ಷಗಳಿಂದನೂ ನಾವು ನಮ್ಮ ಬೇಡಿಕೆ ನಮ್ಮೆಲ್ಲ ನಮ್ಮ ಸಂಘದ ವತಿಯಿಂದ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ವತಿಯಿಂದ ನಾವು ಪ್ರತಿ ವರ್ಷವೂ ನಮ್ಮ ಮನವಿ ಹೇಳ್ತಾ ಹೇಳ್ತಾ ಮ ಬರ್ತಾನೆ ಇದ್ದೀವಿ. ಕಾರ್ಯಕ್ರಮಕ್ಕೆ ಬರ್ತಾರೆ, ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾರೆ, ನಮ್ಮ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಅವತ್ತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಬರ್ತಾರೆ. ಆಮೇಲೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾರೆ. ಅವರೆಲ್ಲ ಯಾರೇ ಆಗಲಿ, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವರೆಲ್ಲ ಸದಸ್ಯರು ಒಂದ್ಸಲಿ ಬೆಟ್ಟಕ್ಕೆ ಬಂದು ಅವ್ರಿಗೆ ಬರಕ್ಕೆ ಹೇಳಿ, ಆ ನೋವು ಏನು ಅಂತ ಗೊತ್ತಾಗುತ್ತೆ. ಬಂದೆ ಮತ್ತೆ ಆ ಬೆಟ್ಟದ್ದು ಇಲ್ಲಿ ಬೆಟ್ಟದ ಮೇಲೆ ಬರೋದು ಬೇಡ, ಅವರೆಲ್ಲ ನಮ್ಮ ಪಂಚಾಯತಿ ಏನವರು ಅಧ್ಯಕ್ಷ, ಉಪಾಧ್ಯಕ್ಷರು ಸ ಮತ್ತು ಸದಸ್ಯರುಗಳು, ನಮ್ಮ ಅಭಿವೃದ್ಧಿ ಅಧಿಕಾರಿಗಳು, ಇವರೆಲ್ಲ ಆ ಕಸದ ಹತ್ರಕ್ಕೆ ಬರೋಕೆ ಹೇಳಿ ಹೋಗ್ಲಿ. ಯಾಕೆಂದರೆ ಆ ಕಸ ನೋಡ್ಬಿಟ್ರೆ ಇಲ್ಲಿಗೆ ಬರೋದಕ್ಕೆಲ್ಲ ಅದು ಬೆಟ್ಟನೇ ಮನ್ಸಿಗೆ ಬಂದು ಬೈ ಬೇಜಾರು ಮಾಡ್ಕೊಂಡು ಹೋಗ್ತಾರೆ ಪ್ರವಾಸಿಗರು ಬರ್ತಿರೋರು. ಇವತ್ತು ಅಲ್ಲಿ ಬಂದ್ಬಿಟ್ಟು ನೋಡ್ಬಿಟ್ಟು ಏನೋ ನಾವೇನೋ ಪ್ರವೇಶ ಪ್ರಸ ಪ್ರವಾಸಿ ತಾಣ, ಕೆಂಪೇಗೌಡರು ಆಳ್ವಿಕೆ ಅಂತ ಇದ್ದ ತಾಣ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸಮಾಜ ಜಾಲತಾಣಗಳಲ್ಲಿ ಚೆಕ್ ಮಾ ಅಂದರೆ ಇದನ್ನ ವಿವರಿಸಿ ನೋಡಿದಾಗ ಸಿಗುತ್ತೆ ಅಂತ ಬಂದರೆ, ಇಲ್ಲಿ ನೋಡಿದ್ರೆ ಬರೋದು ಕಸದ ರಾಶಿ ಐತಲ್ಲ, ಸುಮ್ಮನೆ ಯಾರು ಅಂದ್ಕೊಂಡು ಈ ಥರ ನಮ್ಮ ಬೆಟ್ಟಕ್ಕೆ ಪರಿಸ್ಥಿತಿ ಬಂದು ಶಾಪಗ್ರಸ್ತವಾಗ್ಬಿಟ್ಟೈತೆ ನಮ್ಮ ಬೆಟ್ಟ. ಯಾಕೆಂದರೆ ಈಗ ಕೋಟೆ ಆಗ್ಬೋದು, ಕೆಂಪೇಗೌಡರು ಇದು ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ಕೊಂಬಂದರು. ಅದೇ ಯಾಕೆ ನಮ್ಮ ಇಲ್ಲಿ ನಮ್ಮ ಭೈರವದುರ್ಗ ಬೆಟ್ಟ ಇತಿಹಾಸ ಇಲ್ವಾ? ಕೆಂಪೇಗೌಡರ ಆಳ್ವಿಕೆ ಇಲ್ವಾ? ಅವರು ಬಂದು ಇಲ್ಲಿದ್ದಂಥ ಪುರಾವೆಗಳಿಲ್ವಾ? ನಾವು ಹೇಳೋದಲ್ಲ ಸ್ವಾಮಿ, ಈಗ ಇಲ್ಲಿ ಅವರೇ ಬರಲಿ, ಇಲ್ಲ ನೀವು ಇವತ್ತು ಮಾಧ್ಯಮದವ್ರು ನೀವು ಬಂದಿದ್ದೀರಾ, ಈಗ ನಿಮಗೂ ಗೊತ್ತು ಎಷ್ಟು ಪುರಾವೆಗಳು ಸಿಗ್ತವೆ, ಅಲ್ಲಿರೋ ಅಂಥ ಎಷ್ಟು ಸ್ಮಾರಕಗಳು ಇವತ್ತು ಎಷ್ಟು ನೆ ಧರೆಗಳಿಗೆ ಬಿದ್ದಾವಲ್ಲಿ, ನಾವು ಹತ್ತುವಂಥ ಜಾಗದಲ್ಲಿ ಬಿದ್ದಿದ್ದಾವೆ. ಅದಲ್ಲೆಲ್ಲ ನೋಡಿದಾಗ ಎಷ್ಟು ನಮಗೂ ಸಂಕಟ ಆಯ್ತದೆ. ಇದನ್ನು ಯಾರಿಗೆ ನಾವು ಹೇಳಿ ಹೇಳಿ ನಮಗೂ ತುಂಬಾ ನೋವುಂಟಾಗೈತೆ. ನಾವೂ ಕಷ್ಟಪಟ್ಟು ಬಂದು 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 ವರ್ಷನೂ ಒಂದೊಂದು ಅಡಿ ಜಾಸ್ತಿ ಮಾಡ್ಕೊಂಡು ಬೆಟ್ಟ ಹೋಗ್ತಾ ಇದ್ದೀವಿ ಅಷ್ಟೇ. ಆದರೆ ವರ್ಷ ವರ್ಷಕ್ಕೂ ನಮ್ಮ ಬೆಟ್ಟ ಮಾತ್ರ ಯಾವುದೇ ಕಾರಣಕ್ಕೂ ಎಲ್ಲೂ ಒಂದು ಅಭಿವೃದ್ಧಿ ಕಾಣ್ತಾನೆ ಇಲ್ಲ ಅಷ್ಟೇ.
ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಕೇವಲ ಮಾಗಡಿ ಒಂದೇ ಕಾಣ್ತಾ ಇದೆಯಾ? ನಿಮ್ಮ ಕುದೂರು ಭೈರವದುರ್ಗ ಬೆಟ್ಟ, ನೀವು ಆರಿಸ್ತಾ ಇರೋ ಧ್ವಜ, ಇದ್ಯಾವುದು ಕಾಣ್ತಾ ಇಲ್ಲ ನಿಮ್ಮ ಶಾಸಕರಿಗೆ?
ನನ್ನ ಪ್ರಕಾರ ಧ್ವಜ ಕಾಣ್ತಾ ಐತೆ, ಬೆಟ್ಟ ಕಾಣ್ತಿಲ್ಲ ಅನ್ಸ್ತದೆ. ಧ್ವಜ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ನಮ್ಮ ಹಳದಿ ಕೆಂಪು ಏನಿದೆ ಪ್ರತಿಯೊಬ್ಬರು ಕಾಣುತ್ತೆ, ಕೆಲವು ಎಲ್ಲ ವಿಚಾರದಲ್ಲೂ ಕಾಣುತ್ತೆ. ಅದರಲ್ಲಿ ಅದರಿಂದ ಇರೋ ಕಷ್ಟ ಯಾರಿಗೂ ಕಾಣಲ್ಲ. ಈ ಬೆಟ್ಟಕ್ಕೆ ಅದೇ ಹೇಳದ್ನಲ್ಲ ಸರ್, ಬೆಟ್ಟಕ್ಕೆ ಬಂದೆ ಅದು ಅದನ್ನೇ ಅವ್ರ ಎಲ್ಲಾರನ್ನೂ ಪ್ರತಿಯೊಬ್ಬರೂ ಅಧಿಕಾರಿಗಳೇ ಆಗ್ಬೋದು. ಅವರು ಈಗ ಉದಾಹರಣೆ ಕೆಲವು ವರ್ಷಗಳಿಂದೆ ಡಿ ಸಿ ಸಾಹೇಬರು ಸಹ ಬಂದು ಹತ್ತೋಗಿದ್ದಾರೆ. ಅವ್ರನ್ನ ಕೇಳಿದ್ರು ನಿಮ್ಗೆ ಗೊತ್ತಾಗೋಗುತ್ತೆ ಬೆಟ್ಟದ್ದು ಯಾವ ಥರ ಕಷ್ಟ ಇದೆ, ಬರೋದಕ್ಕೆ ಯಾವ ಥರ ವ್ಯವಸ್ಥೆ ಐತೆ, ಯಾವ ಥರ ಅಂತ.
ಎಸ್ ಪಿ ಅವರ
ಎಸ್ ಪಿ ಅವ್ರು ಹತ್ತಿದ್ದಾರೆ. ಇದಕ್ಕಿಂತ ಅವ್ರುಗಳ್ಗೆ ಕೇಳಿದ್ರು ನಿಮ್ಗೆ ಗೊತ್ತಾಗುತ್ತೆ, ಅವ್ರೇನು ಹೇಳ್ತಾರೆ, ಸಹಜವಾಗೈತಾ ಈ ಅಂದರೆ ಬರೋದಕ್ಕೆ ಎಷ್ಟು ಅನುಕೂಲ ಐತೆ ಅಂತೆಲ್ಲ ಗೊತ್ತಾಗುತ್ತೆ. ನಾವು ನಾವು ಎಷ್ಟು ಅಂತ ಸರ್, ನಾವು ಎಲ್ಲ ಥರನೂ ಬೇಡಿದ್ದಾಯಿತು. ಇನ್ಯಾವ್ದು ಸರ್, ಇನ್ಯಾವ ಥರ ಹೋಗೋಣ ಸರ್? ಪಂಚಾಯತಿ ಮುಂದೆ ಪ್ರತಿಭಟನೆಗೆ ಹೋಗುವಾಗ ಸರ್ ಕಸ ಹಾಕಬೇಡಿ ಅಂತ ಪ್ರತಿಭಟನೆಯೂ ಅದಕ್ಕೂ ಮನವಿ ಸಲ್ಲಿಸಿದ್ದು ಆಯಿತು.
ಎಲ್ಲೋ ಒಂದ್ ಕಡೆ ಪ್ರವಾಸೋದ್ಯಮ ಇಲಾಖೆ ಕೂಡ ಕುದೂರು ಭೈರವದುರ್ಗನ ನಿರ್ಲಕ್ಷಿಸಿದೆ ಅಂತ ಅನಿಸ್ತಾ ಇಲ್ವಾ?
ಖಂಡಿತ ಸರ್, ಬೆಟ್ಟನೇ ಇಲ್ಲ ಅನ್ನೋ ಥರನೇ ಅವರು ಅವರು ಅಲ್ಲಿ ಚಿಂತೆ ಬಂದ್ಬಿಟ್ಟೈತೆ. ಇದು ಬೆಟ್ಟನೇ ಅಲ್ಲ, ಯಾವುದೋ ಒಂದು ಕಲ್ಲು ಬಂಡೆ, ಸುಮ್ಮನೆ ಏನೋ ಬಂಡೆ ಥರ ಕಾಣ್ತಾ ಐತೆ, ಇವ್ರು ಯಾರೋ ಹುಡುಗರುಗಳು ಹೋಗಿ ಸುಮ್ಮನೆ ಏನೋ ಒಂದು ಬಾವುಟ ಹಾರಿಸ್ತಾವ್ರೇನೋ, ಈ ಥರ ಅವರಲ್ಲಿ ಅಭಿಪ್ರಾಯ ಬಂದ್ಬಿಟ್ಟಿರ್ಬೇಕು ಸರ್.
ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಹತ್ತೊಂಬತ್ತು ವರ್ಷದಿಂದ ಬಾವುಟ ಆರಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈ ಬಾವುಟ ಆರಿಸೋದು ಅವರ ಪ್ಯಾಷನ್ಗ ಅಥವಾ ಅಂತ ಜನ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್? ಫ್ಯಾಷನ್ಗೆ ಆರಿಸಿದಿದ್ರೆ ಒಂದು ವರ್ಷ ಎರಡು ವರ್ಷಕ್ಕೆ ಸೀಮಿತ ಮಾಡ್ಬಿಡೋರು ಯಾರಾದರೂ. ಯಾರು ಬಂದು ಮಳೆ ಗಾಳಿ ಬಿಸಿಲು ಮಳೆ ಬಂದರು ಸರ್, ನಾವು ಹತ್ತುವಾಗ ಸರ್ ಮಳೆ ಬಂದಾಗ ಇಲ್ಲೇ ಸರ್ ಯಾವ್ದಾದ್ರು ಯಾರಾದರೂ ಇಲ್ಲಿ ಯಾವ್ದಾದ್ರು ಮನೆ ಕಟ್ಟಿರ ಸರ್, ಇಲ್ಲಿ ಹೋಲಿ ಹೋಗೋಲಿ ಯಾವುದಾದ್ರೂ ಗುಡಿ ಗೋಪುರ ಸರ್ ನಿಂತ್ಕೊಂಡ್ಬಿಡಕ್ಕೆ ಓಡೋಗ್ಬಿಟ್ಟು ಅಂಥದ್ರಲ್ಲೂ ನೆಂತ್ಕೊಂಡು ಬಂದು ಮಳೇಲಿ ನೆಂದು ಬಾವುಟ ಆರಿಸಿ ಬಿದ್ದು ಎದ್ದು ಹೋಗಿದ್ದೀವಿ ಸರ್.
ಇಳಿದಿದೀವಿ. ಬಟ್ಟೆ ಎಲ್ಲ ರೊಕ್ಕ ಹೋಗ್ಬಿಟ್ಟಿದ್ದು ಒಂದ್ಸತಿ.
ದೇಶ, ನಾಡು, ನುಡಿ, ಜನ ಆ ಅಭಿಮಾನದಿಂದ ಆರಿಸ್ತಿದ್ವಿ ಹೊರತು ನಾವು
ಬಿದ್ದು ಒದ್ದು ಸರ್. ಈಗ ನಿಮಗೆ ಈಗ ನಾವು ಹೆಂಗಾಗುತ್ತೆ ಅಂದರೆ ಜಗಣ ಒಂದು ಇನ್ನೊಂದು ಏನು ಗೊತ್ತಾ, ಈಗ ಬಿದ್ದು ಎದ್ದು ನಾವೇನೋ ಬಟ್ಟೆ ಎಲ್ಲ ಕೆಸರು ಮಾಡ್ಕೊಂಡು ಹೋದ್ರೆ ಇವ್ರ ಕಷ್ಟ.
ಧ್ವಜ ಕಟ್ಟಿ
ಇದನ್ನ ಕಟ್ಬೇಕಾಗಪ್ಪ ಮಾಡಿ.
ಹತ್ತು ಇಳಿದಾಗ ಹತ್ತು ಇಳಿದಾಗ ಆ ನೋವು ಏನು ಅಂತ ಗೊತ್ತಾಗು ಸರ್. ಸರ್ ಇದೆ
ದೇಶ.
ಎಲ್ಲ ಒಂದ್ ಕಡೆ ಕನ್ನಡ ಸೇನೆ, ಕನ್ನಡ ಸ- ಸಂಘ ಪ- ಸಂಘಟನೆಗಳು ಇರೋ ರೀತಿ ಅವ್ರ ರೀತಿ ನೀವೆಲ್ಲ ದುಡ್ಡು ಮಾಡ್ಬಿಡ್ತೀರಾ, ಆ ರೀತಿ ಯಾವ್ದೋ ಮನೋಭಾವ ಇಟ್ಕೊಂಡು ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅನ್ನೋದು ಕೆಲವು ಕಡೆ ಓಡಾಡ್ತಾ ಇದೆ.
ಹಾಂ ಸರ್.
ಇದ್ರ
ಸರ್
ಯಾರು ಹೇಳ್ತಾರೆ ಅವ್ರು ಕೇಳಿ
ಬಗ್ಗೆ ಏನ್ ಹೇಳ್ತೀರಿ?
ಅಂದ್ರೆ ಈ ರೀತಿ ಬಾವುಟ ಆರ್ಸೋದೇ ಪ್ರಚಾರಕ್ಕೋಸ್ಕರ ಅಂತ.
ಸರ್. ಹಾಂ ಸರ್. ಸರ್ ಹಂಗಂತ ಹೇಳೋರು ಎಷ್ಟು ಸಲ ಬೆಟ್ಟ ಹತ್ತಿದ್ದಾರೆ ಸರ್? ಅವ್ರು ಎಷ್ಟು ಸಲ ಬೆಟ್ಟ ಹತ್ತಿದ್ದಾರೆ? ಅವ್ರ ಬೆಟ್ಟದ ಬಗ್ಗೆ ಏನೇನು ಗೊತ್ತು, ಎಲ್ಲಿ ಏನೇನಿದೆ ದೊಣೆ ನೋಡೋರ ಸರ್ ಕೇಳಿ ಸರ್. ಬೆಟ್ಟದಲ್ಲಿ ಈಗ ಆಂಜನೇಯ ಸ್ವಾಮಿ, ಈಗ ಅದು ಕೆಲವು ವರ್ಷಗಳಿಂದ ಅದು ಒಳ್ಳೆ ಇದಾತೈತೆ. ಆಂಜನೇಯ ಸ್ವಾಮಿಗೆ ಮಾತ್ರ ಕೆಲವರು ಅಲ್ಲಿಗೆ ಬಂದ್ಬಿಟ್ಟು ಹೊಲ್ಟೋಯ್ತಾರೆ ಸರ್. ಬರಲಿ ಸರ್ ಮುಂದಕ್ಕೆ.
ಕೋಟೆ ಕೊತ್ತಲು ಬಾಗಿಲು ಇಲ್ವಾ?
ಸರ್. ಕೋಟೆ ಕಲ್ಗಳು ಸರ್, ಕಲ್ಗಳು ಯಾವ್ಯಾವ ಥರ ಇದ್ದಾವೆ ಅಂತ ಗೊತ್ತಾ ಸರ್ ಅವ್ರಿಗೆ?
ಹಾಂ,
ಸರ್ ಕೂತ್ಕೊಂಡು ಮಾತಾಡೋರು ಸರ್ ಹೇಳಿಲ್ವಾ ಸರ್? ನಮ್ಮ ಅಪ್ಪು ಬಾಸ್ ಅವ್ರು ಹೇಳವ್ರೆ ಸರ್, ಕಾಲು ಎಳೆಯೋರು ಯಾವತ್ತೂ ಕಾಲ ಕೆಳಗೆ ಅನ್ನೋ ಆ ಥರ ಲೆಕ್ಕಾಚಾರದಲ್ಲಿ ಸರ್. ನಾವು ಉದ್ದೇಶ ನಮ್ಮ ಸರ್, ನಮ್ಮ ಭೈರವದುರ್ಗನನ್ನು ಯಾರು ಸಹ ಇಂಥ ಎತ್ತರ ಶಿಖರದಲ್ಲಿ ಬಂದು ಯಾರನ್ನೂ ಸರ್ ಬಾವುಟ ಆರಿಸಲ್ಲ. ನಾವು ಏನು ಅಂತಂದರೆ ಸರ್, ನಮ್ಮ ಐತಿಹಾಸಿಕ ಬೆಟ್ಟ ಒಂದು ಕೆಂಪೇಗೌಡರು ಇರುವಂಥ ಒಂದು ಇದ್ದಂತಹ ಒಂದು ಸ್ಥಳ ಸರ್. ಅದನ್ನು ಒಂದು ಸ್ವಲ್ಪ ಏನೋ ಒಂದು ಇಂಪ್ರೂವ್ಮೆಂಟ್ ಅಂದರೆ ಸರ್, ಉತ್ತರದುರ್ಗ ಹೆಂಗಿತ್ತು ಸರ್ ಅದು? ಇವತ್ತು ಹೆಂಗಾಯ್ತು ಸರ್? ಹೆಂಗಾಯ್ತು ಸರ್? ಸರ್ ಅದು ಅಲ್ಲಿರೋ ಶಾಸಕರೇ ಆಗ್ಬೋದು, ಸರ್ಕಾರ ಅದಕ್ಕೆ ಗಮನ ಹರಿಸಿದ್ರು, ಅಲ್ಲಿ ಬಂದರು, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಅದನ್ನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟರು, ಎಲ್ಲ ಪ್ರಚಾರ ಆಯಿತು. ಆದರೆ ಜನ ಹೆಂಗೆ ಬಂದರು ಸರ್? ಇಲ್ಲೂ ಮಾಡಿ ಸರ್, ಯಾಕೆ ಸರ್ ಆಗಲ್ಲ?
ಸುಗ್ನಳ್ಳಿನ ಶುಕಪುರಿ ಅಂತ ಯಾಕಂತಾರೆ, ಕುದೂರ್ನ ತುರ್ಗಪುರಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಇತಿಹಾಸ ಇದೆ ತಾನೇ, ಇಲ್ಲಿ ಪ್ರಸಿದ್ಧತೆ ಇದೆ ತಾನೇ. ಮತ್ತೀಗ ಸುಗ್ನಳ್ಳಿನ ಸುಗ್ನಳ್ಳಿ ಅಂತ ಕರೆಯಲ್ಲ, ಶುಕಪುರಿ ಅಂತಾರೆ. ಕುದೂರ್ನ ತುರ್ಗಪುರಿ ಅಂತಾರೆ. ಏಕೆ? ಮಾತಾಡೋಕೆ ಮಾತ್ರ. ನಾವು ಶೋಕಿಗಾಗಲಿ ಅಡ್ವರ್ಟೈಸ್ ಇದು ಇದು ಇದಕ್ಕಾಗಲಿ ಅಲ್ಲ. ನಾಡು ನುಡಿ ನೆಲ ಜಲ, ನಮ್ಮ ದೇಶ ನಮ್ಮ ಭಾಷೆಯನ್ನು ಒಂದು ಧ್ಯೇಯ ಮಾಡಿಕೊಂಡು ನಮ್ಮ ಅಭಿಮಾನದಿಂದ ಆರಿಸ್ತಿರೋದು ನಾವು.
ಹೌದು ಸರ್.
ಕಡೆಯದಾಗಿ ನಿಮ್ಮ ಒಂದು ಬೇಡಿಕೆ ಏನಿದೆ ಸರ್?
ಸರ್ ಬೇಡಿಕೆ ಸರ್, ಇದಕ್ಕೆ ಮೆಟ್ಟಿಲು ವ್ಯವಸ್ಥೆ ಆಗಬೇಕು. ಏನದು ಬೆಳೆದಿದೆಯಲ್ಲ ಸರ್, ಈಗ ಬರುವಾಗ ಎಷ್ಟು ಎಷ್ಟು ತೊಂದರೆ ಆಯ್ತದೆ, ಅದೆಲ್ಲ ನಿರ್ಣಾಮ ಆಗಿ ಮೆಟ್ಟಿಲು ವ್ಯವಸ್ಥೆ ಆಗಬೇಕು, ಜನಗಳಿಗೆ ಅನುಕೂಲ ಆಗಬೇಕು. ಫಸ್ಟು ಕಸದ್ದು ತೆಗಿಬೇಕು, ಆ ಕಸದ ಜಾಗದಲ್ಲೆಲ್ಲ ತೆಗೆದ್ಬಿಟ್ಟು ಪರ್ಯಾಯ ಪಂಚಾಯತಿ ಪರ್ಯಾಯ ವ್ಯವಸ್ಥೆ ಮಾಡಿ ಒಂದು ಕೆಂಪೇಗೌಡರ ಹೆಸರಲ್ಲಿ ಉದ್ಯಾನವನ ಮಾಡಲಿ ಸರ್. ಕೆಂಪೇಗೌಡರು ಉದ್ಯಾನವನ ಅಂತ ಇಕ್ಲಿ ಸರ್, ಯಾಕೆ ಸರ್ ಆಗಲ್ಲ?
ಆಡಳಿತ, ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಪಂಚಾಯತಿ ಎಲ್ಲರೂ ಸಪೋರ್ಟ್ ಬೇಕು. ನಾವು ಕೇಳ್ಕೊಂತಿರೋದು ಇನ್ನೇನಕಲ್ಲ, ನಾವು ಕಷ್ಟಪಟ್ಟಾರೆ ನಾವು ಒತ್ತೆ ಎತ್ತುತ್ತೀವಿ, ಆರ್ಸೆ ಆರಿಸ್ತೀವಿ, ನಾವಂತೂ ನಿಲ್ಸಲ್ಲ. ಇದು ಇಪ್ಪತ್ತ್ ಮೂವತ್ತು ಜನ ನಲವತ್ತೈವತ್ತು ಜನಕ್ಕೆ ಸೀಮಿತ ಆಗಬಾರ್ದು. ಶಿವಗಂಗೆ ಬೆಟ್ಟಕ್ಕೆ ಹಂಗೆ ಜನ ಹತ್ತುತ್ತಾರ ಹಂಗೆ ಹತ್ತಿ ಇಲ್ಲೂ ಈಗ ಭಾನುವಾರ ಶನಿವಾರ ಭಾನುವಾರ ರಜಾ ಅನ್ನೋದು ಹೆಂಗಸ್ರು ಮಕ್ಕಳು ಸಹ ಆದಿಯಾಗಿ ಬಂದು ಮೆಟ್ಲಿದ್ರೆ ಸರಾಗವಾಗಿ ಹತ್ತಿ ಇದು ಒಂದು ಡೆವಲಪ್ಮೆಂಟ್ ಆಗಕ್ಕೆ ಅದು ಕಾರಣ. ಮೆಟ್ಲಾಕ್ಸ್ತಿರೋದ್ರಿಂದ ಎಲ್ಲರೂ ಬಂದು ಹತ್ಬೋದು. ನಾವೇನೋ ಸಾಹಸ ಮಾಡಿ ಹತ್ಕೊಂಬತ್ತೀವಿ, ಆರಿಸ್ತಿದ್ದೀವಿ, ಅದಲ್ಲ ನಮ್ಮ ಬೇಡಿಕೆ ಇರೋದೇನು, ಎಲ್ಲರೂ ಬರಲಿ.
ಅವಾಗಿನ ಇದ್ರಲ್ಲಿ ಬಂದು ಗಂಗಮ್ಮನ್ ಮಾಡ್ಕೊಂಡು ಹೋಗ್ತಿದ್ರಲ್ಲ,
ಹಾಂ, ಈ ದೊಣೆ ಒಳಗೆ ಗಂಗಮ್ಮನ ಮಾಡ್ಕೊಂಡು ಹೋಗಿ ಮಕ್ಕಳಾಗ ಅಂತ ಒಂದು ಪ ಇದಿದೆ
ಹಾಂ ಮತ್ತೆ ಭಾಗ್ಯ ಇತ್ತಲ್ಲ, ಅದೆಲ್ಲ ಸುಮ್ ಸುಮ್ಮನೆ ಮಾಡ್ತಿದ್ರ
ಸರ್. ಇಲ್ಲಿ ಅಡುಗೆ ಊಟ ಮಾಡಾಕಿ ಇಲ್ಲೆಲ್ಲ ಪರವು ಮಾಡಿ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಸುತ್ತಮುತ್ತ ಹಳ್ಳಿಯವ್ರು ಇಲ್ಲೇ ಬಂದು ಎಲ್ಲ ಸೇರಿ ಮಾಡ್ಕೊಂಡು ಹೋಗಿ ಊಟ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲೇ ಮಾಡಿ.
ಸರ್? ಮಳೆ ಬರ್ಲಿಲ್ಲ ಅಂದ್ರೆ ಬಂದು ಪರವ್ ಮಾಡ್ತಾರೆ, ಮಳೆ ಬರ್ಲಿ ಬರಗಾಲದಲ್ಲಿ ಬಂದು ಇಲ್ಲಿ ಬರೋ
ಹಾಂ, ಪರವು ಮಾಡ್ತಾರಲ್ಲ ಮಳೆ ಬರ್ದಿದ್ರೆ
ಬರುತ್ತೆ,
ಮಾಡಿದ್ಮೇಲೆ ಮಳೆ ಬಂದಿರೋದು
ಮಳೆ ಬರ್ತದೆ, ಸಾಯಂಕಾಲಕ್ಕೆ ಮಳೆ ಹನಿ
ಮಳೆ ಬರುತ್ತೆ,
ಬಂದಿರೋಂಥದ್ದು ಇತಿಹಾಸ ಇದೆ ಸರ್.
ಆಗ್ತದೆ.
ಇತಿಹಾಸ ಇದೆ.
ಏನೂ ಮಾಡಿಲ್ಲ, ಎಲ್ಲ ಅವ್ರವ್ರು ಬಿಟ್ಟೋಗವ್ರೆ, ಅದನ್ನ ಉಳ್ಸ್ಕೊಳೋ ಕತೆ ನಮ್ಮದು. ಆದರೆ ನಮ್ಗೆ ಇಲ್ಲಿ ಯಾರೂ ಸಪೋರ್ಟ್ ಇಲ್ಲ ಸರ್. ನಮ್ಮನ್ನ ಬಾವುಟ ಆರ್ಸಕ್ಕೆ ಮಾತ್ರ ಸಪೋರ್ಟ್ ಮಾಡಿಕೊಂಬಿಟ್ಟವ್ರೆ. ನಾವು ಬಾವುಟ ಆರ್ಸಿದ್ರು ಅದನ್ನ ನಾವೇನೋ ತಿಂತಾವ್ರಿ ಇದ್ರಲ್ಲಿ ಅನ್ನೋ ಥರನೂ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾರೆ.
ನಾಲ್ಕು ಜನ ನೋಡ್ತಾರೆ, ಖುಷಿ ಪಡ್ತಾರೆ, ನಾಲ್ಕು ಜನ ಬರೋದು.
ಅಪಪ್ರಚಾರ ಮಾಡ್ಕೊಂಡು ಅವರ ಅಪಪ್ರಚಾರದಲ್ಲೇ ಅವರೇ ದೇವ್ರು ನಮ್ಮನ್ನ ಈ ಥರ ನಮ್ಮನ್ನೆಲ್ಲಾನು ನಮ್ಮೇನು ಸಂಘನ ಒಳ್ಳೆ ಹೆಸರಲ್ಲಿ ಮಡಗ್ತಾವ್ನಿ ಅಷ್ಟೇ ಸರ್, ಇನ್ನೇನಿಲ್ಲ
ನೋಡ್ದವ್ರಿಗೆ ಕೇಳ್ದವ್ರಿಗೆ ಎಲ್ಲ ಒಳ್ಳೇದಾಗಲಿ, ಒಳ್ಳೆ ಅಭಿಪ್ರಾಯ ಬರಲಿ, ನಮಗೆ ಸಪೋರ್ಟ್ ಮಾಡಲಿ,
ಒಳ್ಳೆ ಅಭಿಪ್ರಾಯ ಬರ್ದಿರು ಕನ್ನಡ ರಾಜ್ಯೋತ್ಸವ ಮಾಡೇ ಮಾಡ್ತೀವಿ, ಹತ್ತೇ ಹತ್ತೀವಿ, ಏನು ತೊಂದರೆ ಇಲ್ಲ, ಏನು ಎದುರ್ಕೊಳೋ ಸೀನು ಇಲ್ಲ, ಅವೆಲ್ಲ ಇದಿಲ್ಲ,
ಇರಲಿ. ಹಾಂ
ಜೊತೆ ಸಪೋರ್ಟ್ ಹಿಂಗೆ ಇರ್ತದೆ ಯಾವಾಗ್ಲೂ.
ಮಾಡೇ ಮಾಡ್ತೀವಿ.
ಹಾಂ
ನೋಡಿ ಮಹೇಶ್ವರೇ, ಅದನ್ನ ದಾರ ತೋರಿಸಿ ಫಸ್ಟು, ಯಾರು ಹತ್ತಕ್ಕಾಗುತ್ತೋ ನೋಡಿ.
ತಡಿ.
ಇದು ಒಬ್ಬ ಇಬ್ರು ಹತ್ಬಿಟ್ಟು ಅದನ್ನ ಮಾಡ್ಬೇಕು ಆ ಕೆಲಸನ. ಈ ರೀತಿ ತಗೊಂಡು ಮಾಡ್ತಾ ಇರೋದು ಬೆಟ್ಟ, ನೀವು ಅದನ್ನ ತೋರಿಸ್ಬೇಕು ಅದನ್ನ ಮಹೇಶ್ವರೇ. ರಿಸ್ಕ್ ನೋಡಿ ಒಂದ್ಸತಿ ಹೇಳ್ತಾರಲ್ಲ ಕಿಡಿಗೇಡಿಗಳು ಮಾತಾಡ್ಬೇಕು ಅಷ್ಟೇ ಅದ್ರ ಬಗ್ಗೆ, ಹಿಂಗ್ ದುಡ್ಡು ಮಾಡಕ್
ದಾರನ ತೋರಿಸ್ಬೇಕು, ಹತ್ಬೇಕು ಯಾರನ್ನ ಕೆಳಗಡೆಯಿಂದ.
ಸರ್. ಒಂಚೂರು ಸ್ಕಿಡ್ ಆದ್ರೆ
ಮಾಡ್ತಾರೆ ಫಂಕ್ಷನ್ ಹಂಗೆ ಅಂತಂದವರು
ಹಾಂ,
ಮಹೇಶಣ್ಣ ಎಲ್ಲಿರ್ತಾರೆ?
ಮಿಸ್ಸರ್ ಅಡಿ ಬಿದ್ರು ಅಂತ ಮಹೇಶ್ವರ ಕರೆಕ್ಟಾಗಿ ತೋರಿಸ್ಬೇಕು ನೀವು ಅದನ್ನ ತೋರಿಸಿ ಲಾಸ್ಟ್ ಟೈಮಲ್ಲಿ.
ಈಗ ಇವತ್ತು ಎಲ್ಲಾರು ಅವ್ರವ್ರ ತಂದೆ ತಾಯಿಗಳು ಕಷ್ಟಪಟ್ಟು ಸಾಕಿ
ಹಾ ಬರ ಕೆಲಸ ಬಿಟ್ಟು ಯಾರು ಬರಲ್ಲ, ಅವ್ರ ಅಭಿಮಾನ ಇರೋದಕ್ಕೆ ಬರೋದು.
ಅಲ್ವರಾ ಸರ್? ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಇದೇ ನಾಲ್ಕು ವರ್ಷದಿಂದ ನಾವು ನಮ್ಮ ಜಗಣ ಎಲ್ಲ ಇದೇ ಸೇಮ್ ಇಲ್ಲೇ ಸುತ್ತೀವಿ ಸರ್. ಪಾಪ ಇನ್ನ ಹೊಸಬ ಬಂದಿದ್ದ ಹುಡುಗ ಗೊತ್ತಿಲ್ಲ, ಬಾವುಟ ಬಿಟ್ಬಿಟ್ರು ಸರ್, ಬಾವುಟ ಬಿಟ್ಬಿಟ್ರು, ಅವರು ಗೊತ್ತಿಲ್ಲ ಸರ್. ಎಲ್ಲ ಒಂದೇ ಸಮಯ ತಬ್ಬಿ ಇಟ್ಕೊಂಡಿದ್ದೀವಿ ಫೋಲು.
ಹಿಡ್ಕ ಹಿಡ್ಕ ತಬ್ಬಿಡ್ಕೊಂಡಿದೆ ಅದನ್ನ
ಯಾಕೆ ಅವು ಬಾವುಟಕ್ಕೆ ರಬ್ಸು ಕೊಲ್ಟೋಯ್ತು ಬಾವುಟ, ಫೋಲ್ ನಿಲ್ಲಲಿಲ್ಲ ಅವತ್ತು. ನಾವು ಒಂಚೂರು ಯಾಮಾರ ನಾವೆಲ್ಲ ಕೆಳಗಿರಿವು
ಎಲ್ಲ ಎತ್ಕೊಂಡ್ಬಿಟ್ರು.
ಇಲ್ಲಿ ಗಾಳಿ ಇವತ್ತಿ ಇವತ್ತಿಲ್ಲ, ಅವತ್ತು ಗಾಳಿ.
ಸರ್. ಹೇಳೋರ ಹೇಳೋರ್ಗೆ ಬಂದ್ ಮಾಡಿದಾಗ ಕಷ್ಟ ಗೊತ್ತಾಗುತ್ತೆ
ಈಗೂ ಗಾಳಿ ಇದೆ, ಬಿಟ್ರೆ
ಹಾಂ
ಸರ್.
ಸಾಕಷ್ಟೇ ಅದನ್ನ, ಇದೇ ಗಾಳಿ
ಹೌದು,
ಹೇಳೋರ್ಗೆ ಬಂದ್ ಮಾಡಿದಾಗ ನೋವು ಏನು ಅಂತ ಗೊತ್ತಾಗುತ್ತೆ. ಅದು ಅವ್ರವ್ರಿಗೆ ಆ ನೋವು ಅವ್ರಿಗೆ ಗೊತ್ತಿರುತ್ತೆ. ಯಾಕೆಂದ್ರೆ ಈಗ ನೀವು ಬಂದು ಹತ್ತು ಬಂದಿದ್ರಲ್ಲ, ಈ ನೋವು ನಿಮಗೆ ಗೊತ್ತು. ಮತ್ತೆ
ಇದ್ರಲ್ಲಿ.
ಅಪಪ್ರಚಾರ ಮಾಡೋದ್ಗೂ ಅಷ್ಟೇನೆ.
ಸರ್ ಇವನ್ನೆಲ್ಲ ಸಾಗಿಸ್ಬೇಕಾದ್ರೆ ಒಂದು ವಾರ ಆಗೈತೆ ಸರ್ ನಮಗೆ.
ಹಾ ಇದನ್ನ ಹೊತ್ಕೊಂಡ್ ಬಂದು ಇಲ್ಲಿ ಕಟ್ಸಿ ಇದು ಇದು ಹೆಸರು ಇಟ್ಕೊಂಡೋಗಾಯ್ತು.
ಇದು ಒಂದು ವಾರ ಸತತವಾಗಿ ಒಂದು ವಾರ ಬಟ್ಟೆ ಬೆಟ್ಟನ ಹತ್ತಿ ಇಳ್ದಿದೀವಿ.
ಮುಂಚೆ ನಾವು ಕಟ್ತಾ ಇದ್ದು ಕೆಳಗಡೆ ಅಲ್ಲಿ ಕಟ್ತಾ ಇದ್ವು, ಇದು ಈ ತುದಿಲಿ ಆರಿಸ್ಬೇಕು ಒಂದೇ ಕಾರಣಕ್ಕೆ ಕಟ್ಸಿದ್ವಿ ಇದನ್ನ
ಸಿಮೆಂಟು, ಟೈಲ್ಸು ಏನೇನಿದೆ, ಮಣ್ಣು, ಮಣ್ಣಿನ ಮೂಟೆ ಸರ್, ದರ ದರ ಅಂತ ಹಗ್ಗ ಕಟ್ಟಿ ಎಳ್ದಿದೀವಿ ಸರ್.
ಎಲ್ಲ ಹೊತ್ಕೊಂಬಂದು ಇಲ್ಲಿ ಮಾಡ್ಸಿರೋದು ಅದನ್ನ.
ಮಣ್ಣಿನ ಮೂಟೆ ಐವತ್ತೈವತ್ತು ಕೆ ಜಿ ಒಂದೊಂದು ಮಾಡ್ಕೊಂಡಾಗ ನೋವು ಅದು.
ಹ್ಮ್
ನಾವು ಪ್ರತಿಯೊಬ್ರು ನಾವೇನು ಶ್ರಮಿಸೋರು ಅವ್ರ ನೋವು ಕೂತ್ಕೊಂಡು ಕೆಳಗಡೆ ಅಲ್ಲಿ ಅಲ್ಲಿ ಕೆಳಗಡೆ ಮಾತಾಡ್ತಾರೆ. ಅದಕ್ಕೆ ಸರ್ ನಾವು ಇಲ್ಲಿದ್ದೀವಿ, ಅವ್ರು ಅಲ್ಲವ್ರೆ ಮಾತಾಡೋರು ಕೆಳಗಡೆವ್ರೆ, ನಾವು ಬೆಟ್ಟದ ಮೇಲೆ ಇದ್ದೀವಿ ಅಂದ್ರೆ ಅಷ್ಟೇ.
ಇದ್ರಾಗೆಲ್ಲ ಒಂದೇ ಒಂದು ಸಂದೇಶ ಏನು ಅಂತಂದ್ರೆ, ಕಾಮೆಂಟ್ ಮಾಡೋರಲ್ಲ, ಕೆಲಸ ಮಾಡೋರಲ್ಲ ಅಂತ ಅಷ್ಟೇ.
ಕೆಲಸ ಮಾಡೋರಲ್ಲ,
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ವತಿಯಿಂದ, ಬಳಗದ ವತಿಯಿಂದ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬಳಗದ ವತಿಯಿಂದ ಹೇಳೋದೇನಪ್ಪ ಅಂದರೆ, ಧ್ವಜಾರೋಹಣ ಆಗಿದೆ, ಈ ತಿಂಗಳು ಪೂರ್ತಿ ಇರುತ್ತೆ. ಚಾರಣಿಗರಿರ್ಬೋದು, ಇಲ್ಲ ಕನ್ನ ಕನ್ನಡ ಪ್ರೇಮಿಗಳಿರ್ಬೋದು, ಇಲ್ಲಿಗೆ ಬಂದು ಇದು ಮಾಡೋರು ಇರ್ಬೋದು, ಅವರು ಹುಷಾರಾಗಿ ಬಂದು ಪ್ಲಾಸ್ಟಿಕ್
ಮಕ್ಕಳು
ನೋಡುವಂತ ಆಸೆ ಇರೋರು.
ಮುಕ್ತ, ಪ್ಲಾಸ್ಟಿಕ್ಕು ಇಲ್ಲೇನು ಮಾಡ್ದಂಗೆ, ಜೀವಕ್ಕೆ ಹಾನಿ ಮಾಡ್ಕೊಂಡಂಗೆ, ರೀಲ್ಸ್ ಹುಚ್ಚು ರೀಲ್ಸು ಮಾಡೋಕೆ ಹೋಗಿ ಅದು ಇದು ಮಾಡ್ದಂಗೆ ಗಾಳಿ ಜಾಸ್ತಿ ಇರುತ್ತೆ, ಏನು ಅವರು ತೊಂದರೆ ಆಗ್ದಂಗೆ ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗಾಜು ಗಾಜು ಗಾಜು.
ಯಾಕೆಂದರೆ ರೀಲ್ಸು, ಮೊಬೈಲು, ಸೆಲ್ಫಿ ಹಿಂಗೆಲ್ಲ ಹೋಗ್ತಾರೆ, ಇಲ್ಲಿ ಗಾಳಿ ಬರ್ತಾ ಜಾಸ್ತಿ ಇರ್ತದೆ. ಇದು ಎಪ್ಪತ್ತಡಿ ಬಾವುಟ ಇದೆ. ಆಮೇಲೆ ಸುಮ್ಮನೆ ಏನು ಅನಾಹುತ ಆಗಬಾರ್ದು. ಎಲ್ಲ ಎಲ್ಲರ ಮಕ್ಕಳು ಮಕ್ಕಳೇ, ಎಲ್ಲ ವಿದ್ಯಾರ್ಥಿಗಳಿಗೂ ಅಷ್ಟೇನೇನು ಹೇಳೋದು, ಹುಮ್ಮಸ್ಸು ಉತ್ಸಾಹ ಇರ್ತದೆ. ದಯವಿಟ್ಟು ಬಂದು ಹುಷಾರಾಗಿ ನೋಡಿಕೊಂಡು ಈ ಪ್ರಕೃತಿ ಸೌ ಏನ ಸ ಸೌಂದರ್ಯನ ಸವಿದು ಹೋಗ್ಬೇಕು. ಇಲ್ಲೇನು ಹಾನಿ ಮಾಡೋದಕ್ಕೆ ಇದೇನು ಮಾಡಬಾರ್ದು ಅಂತ ನಾನು ಮನವಿ ಮಾಡ್ಕೊತೀನಿ.
ಸಮಸ್ತ ಕುದೂರು ಜನತೆಗೆ ಲೋಕೇಶ್ ಮಾಡುವ ಅಭಿನಂದನೆಗಳು, ಪ್ರೀತಿಯ ಅಭಿನಂದನೆಗಳು. ಒಂದು ವಿಚಾರ ಹೇಳಕ್ಕೆ ಇಷ್ಟಪಡಬೇಕು ಅಂತಂದರೆ, ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಕುದೂರು ಮಹೇಶ್ ಅವರು, ಕುದೂರು ನ್ಯೂಸು ಹಾಗೂ ನಮ್ಮ ಕುದೂರು ನ್ಯೂಸ್ ಅವರು, ವಿವೇಕನವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಪಾಪ ಎರಡು ಸತಿ ಪಾಪ ಅವರು ವಿವೇಕ್ ಅವರು ಕೂಡ ಲಾಸ್ಟ್ ಟೈಮ್ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು, ಆಗಲ್ಲಪ್ಪ ಸುಸ್ತಾಗ್ಬಿಡುತ್ತೆ ಅಂತ. ವಿವೇಕ್ ಅವ್ರು ನಾವೇ ಕರ್ಕೊಂಬಂದು, ಆದರೆ ಎಂಟು ಜನ ಮಿಸ್ ಆಗಿ ಹೊರಟೋಗ್ಬಿಟ್ರು, ಹತ್ತಕ್ಕಾಗಲ್ಲ ಅಂತ. ದಾರಿ ಇಲ್ದೇ ಒಂದೇ ಕಾರಣದಿಂದ ಹೊರಟೋಗ್ಬಿಟ್ರು. ದಾರಿ ಇಲ್ಲ ಪಾಪ, ಏನು ಹೆಂಗೆ ಹತ್ತಕ್ಕೆ ಹತ್ತಕ್ಕೆ ಚಾನ್ಸ್ ಇಲ್ಲ. ಒಂದೇ ಒಂದು ನೋಡಿ ನ್ಯೂಸ್ ಪ್ರಕಾರ ಎಲ್ಲ ಬಂದಿದ್ದಾರೆ, ಮಹೇಶ್ ಅವರು, ವಿವೇಕ್ ಅವರು ಬಂದಿದ್ದಾರೆ.
ಮಹೇಶ್ ಅವರು ನಾಲ್ಕನೇ ಬಾರಿ
ನಾಲ್ಕನೇ ಬಾರಿ ಬಂದಿದ್ದಾರೆ ಮಹೇಶ್ ಅವರು. ಅವರು ಎರಡು ನಾಲ್ಕು ಮೂರು ನಾಲ್ಕು ಬಾರಿ ಬಂದಿದ್ದಾರೆ. ಈ ವಿಚಾರ ಏನಪ್ಪಾ ಅಂತಾರೆ, ಈ ಈ ಸುದ್ದಿನ ಆದಷ್ಟು ಸಾಧ್ಯವಾದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ತಿರೋ, ಲೈಕ್ ಮಾಡ್ತಿರೋ ನಮ್ಮ ಪ್ರಶ್ನೆ ಇಲ್ಲ, ಇದನ್ನ ಶೇರ್ ಮಾಡಿ ದಯವಿಟ್ಟು. ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ಶೇರ್ ಮಾಡೋದು ನೀವು ಹಂಚೋದ್ರಿಂದ ಇದು ಹೊರಗಡೆ ಹೋಗುತ್ತೆ. ಇನ್ನು ಅವ್ರ ಊರುಗಳಲ್ಲಿ ಅವ್ರ ಊರ ಬೆಟ್ಟದಲ್ಲಿ ಅವ್ರ ಫ್ಲಾಗ್ ಹಾರಿಸ್ಲಿ, ಬಾವುಟ ಹಾರಿಸ್ಬೇಕು, ಆ ಥರ ಆಗ್ಬೇಕಿದು.
ಈ ಒಂದು ವಿಚಾರ ಬರೇ ಕುದೂರು ಹೋಬಳಿ ಮಾಗಡಿ ತಾಲೂಕಿಗೆ ಮಾತ್ರ ಸೀಮಿತ ಆಗಿರ್ಬಾರ್ದು, ಇಡೀ ರಾಜ್ಯಕ್ಕೆ ತಲುಪಬೇಕು. ಇಡೀ ರಾಜ್ಯದವ್ರು ನೋಡಿ ಈ ಕ್ಷೇತ್ರಕ್ಕೆ ಅಂದ್ರೆ ಈ ಭೈರವದುರ್ಗ ಬೆಟ್ಟಕ್ಕೆ ಪ್ರವಾಸಿ ತಾಣವಾಗಿ ಒಂದು ಇದಾಗಬೇಕು. ಬರೀ ಕುದೂರಿಗೆ ಮತ್ತೆ ಮಾಗಡಿ ತಾಲೂಕು ಸೀಮಿತ ಆಗಿರ್ಬಾರ್ದು, ಇಡೀ ರಾಜ್ಯಕ್ಕೆ ಸೀಮಿತವಾಗಿ ಒಳ್ಳೆ ಇದು ಮಾಡಬೇಕು. ಲೋಕೇಶ್ ಅವ್ರು ಹೇಳ್ದಂಗೆ ಬೆಟ್ಟದ ಮೇಲೆ ಇದೆಲ್ಲ ಇದಾಗಿ ಪ್ರತಿ ಹಳ್ಳಿಲೂ ಒಂದೊಂದು ಬೆಟ್ಟದ ಮೇಲೂ ಈ ತರ ಒಂದು ಕ್ರೇಜ್ ಸ್ಟಾರ್ಟ್ ಆದ್ರೆ ನಮ್ಮ ಕನ್ನಡ ನಾಡಲ್ಲಿ ಕನ್ನಡವಾಗಿ ಕನ್ನಡ ಎಲ್ಲಾನು ಉಳಿಯುತ್ತೆ. ಬೇರೆ ರಾಜ್ಯದವ್ರಿಗೆ ಬೇರೆ ಇದ್ರವ್ರಿಗೆ ಯಾವುದೇ ಇದನ್ನ ಒಂದು ಅವಕಾಶ ಕೊಡ್ದಂಗೆ ಪ್ರತಿ ಹಳ್ಳಿ ಹಳ್ಳಿಯಿಂದಲೇ ಸ್ಟಾರ್ಟ್ ಆಗಬೇಕು. ಪ್ರತಿ ಒಂದು ಏನೇ ಒಂದು ಸ್ಟಾರ್ಟ್ ಆಗಬೇಕು ಅಂದ್ರೆ ಹಳ್ಳಿಯಿಂದಲೇ ಸ್ಟಾರ್ಟ್ ಆಗೋದು. ದಿಲ್ಲಿವರೆಗೆ ಹೋಗ್ಬೇಕು ಅಂದ್ರೆ ಹಳ್ಳಿಯಿಂದಲೇ ಸ್ಟಾರ್ಟ್ ಆಗಬೇಕಾಗೋದು. ಈ ಇದರಿಂದ ಸ್ಟಾರ್ಟ್ ಆಗಿರೋದು ಭೈರವದುರ್ಗ ಬೆಟ್ಟದಿಂದ ಸ್ಟಾರ್ಟ್ ಆಗಿರೋದು ಇಡೀ ರಾಜ್ಯಕ್ಕೆ ತಲುಪಿ ಒಂದು ಮಾದರಿ ಆಗಬೇಕು.
ಪ್ರಾರಂಭ ಪ್ರಾರಂಭ
ಭೈರವದುರ್ಗ ಬೆಟ್ಟ ಒಂದು ಇಂಪ್ರೂವ್ ಆಗಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ಳೋದು ಈ ಸಂಬಂಧಪಟ್ಟ ಅಧಿಕಾರಿಗಳು. ಇದು ನಾವು ಹತ್ತೊಂಬತ್ತನೇ ವರ್ಷ ಮಾಡ್ತಾ ಇರೋದು, ಹತ್ತೊಂಬತ್ತು ವರ್ಷದಿಂದ ಕೇಳ್ತಲೇ ಇದ್ದೀವಿ. ಈ ವರ್ಷನಾದ್ರು ಗಮನ ಹರಿಸಿ ದಯವಿಟ್ಟು ಈ ಕ್ಷೇತ್ರಕ್ಕೆ ಅಂದ್ರೆ ಭೈರವದುರ್ಗ ಬೆಟ್ಟಕ್ಕೆ ಒಂದು ಪ್ರವಾಸಿ ತಾಣವಾಗಿ ಮಾಡಬೇಕು ಅಂತ. ಎಲ್ರಿಗೂ ಇದು ಒಂದು ಹೆಸರು ಆಗ್ತದೆ, ಬರೇ ಮಾಡಿದವ್ರಿಗೆ ನಮಗ್ ಮಾತ್ರ ಹೆಸರಾಗಲ್ಲ. ಕುದೂರು ಹೋಬಳಿ ಮಾಗಡಿ ತಾಲೂಕಲ್ಲಿ ಭೈರವದುರ್ಗ ಬೆಟ್ಟ ಐತೆ ಅನ್ನೋದು ಪ್ರತಿ ಒಂದು ರಾಜ್ಯಕ್ಕೂ ಗೊತ್ತಾಗಬೇಕು, ಪ್ರತಿ ಒಂದು ಹಳ್ಳಿಗೂ ಗೊತ್ತಾಗಬೇಕು, ಪ್ರತಿ ಒಂದು ಇದರಲ್ಲೂ ಇರಬೇಕು. ದಯವಿಟ್ಟು ಇದೊಂದು ನನ್ನ ಕಡೆಯಿಂದ ಒಂದು ಇದನ್ನ ಕೇಳ್ಕೊಂತ ಇದ್ದೀನಿ ಅಷ್ಟೇ.
ಧ್ವಜ ಏನಿದೆ ಎಪ್ಪತ್ತಡಿ ಬಾವುಟ, ನಮ್ಮ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ಎಪ್ಪತ್ತಡಿ ಬಾವುಟ ಏನಿದೆ, ಈ ಒಂದು ಬಾವುಟವನ್ನು ನಮ್ಮ ಸ್ನೇಹಿತ, ಆತ್ಮೀಯ ಸ್ನೇಹಿತ ಸಿದ್ದರಾಜ್ ಅವರವರು ಹತ್ತೊಂಬತ್ತು ವರ್ಷದಿಂದ, ಈ ಹತ್ತೊಂಬತ್ತನೇ ವರ್ಷದ ಹತ್ತೊಂಬತ್ತು ವರ್ಷದಿಂದ ನಮಗೆ ಬಾವುಟನ ಉಚಿತವಾಗಿ ಹೊಲ್ಕೊಂಡ್ ಕೊಡ್ತಾವ್ರೆ. ಈ ಸಂದರ್ಭದಲ್ಲಿ ಅವರು ಪ್ರತಿ ವರ್ಷನೂ ಬರೀ ಬರ್ತಿದ್ರು. ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಬೆಟ್ಟಕ್ಕೆ ಬಂದು ನಮ್ಮ ಜೊತೆ ಇವತ್ತು ಧ್ವಜಾರೋಹಣ ಪಾಲ್ಗೊಳ್ತಿದ್ರು. ಆದ್ರೆ ಒಂದು ಕೆಲಸದ ಮಿತ ಅವರು ಬರಕ್ಕಾಗಿಲ್ಲ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ತುಂಬಾನೇ ನೆನಪು ಮಾಡ್ಕೊಂತೀವಿ. ಯಾಕೆಂದ್ರೆ ಅವರು ನಮ್ಗೆ ಪ್ರತಿ ಬಾರಿನೂ ಸಹ ಪ್ರತಿ ವರ್ಷನೂ ಏನು ಈ ಬಾವುಟ ಇದೆ ನಮ್ಮ ಕನ್ನಡ ಬಾವುಟನ ನಮ್ಗೆ ಉಚಿತವಾಗಿ ಹೊಲ್ಕೊಂಡ್ ಕೊಡ್ತಾರೆ. ಮತ್ತೆ ನಿನ್ನೆ ರಾತ್ರಿಯಿಂದನೂ ಸಹ ನಮ್ ಜೊತೆ ಅಲ್ಲಿ ಬಾವುಟ ಹೊಲಿಯೋದಕ್ಕೆ ಹೊಲ್ದು ತಿರ್ಗಾ ಮತ್ತೆ ಇನ್ನೊಂದು ಬಾವುಟಗಳಿಗೆಲ್ಲ ರೆಡಿ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಅವ್ರನ್ನ ನಮ್ಮ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ.
ಸಿದ್ದರಾಜ್ ಜೋರ ಚಪ್ಪಾಳೆ ಬರಬೇಕು. ನಾವು ಅಪ್ಪು ಫ್ಯಾನ್ ಅಭಿಮಾನಿ. ಒಂದು ಸಾಂಗ್, ಅಪ್ಪು ಸಾಂಗ್ದು ಒಂದು ಸಾಂಗ್ ಆಡ್ತೀನಿ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಸರ್, ಅದು ವಿಡಿಯೋ ಮಾಡ್ಕೊಂತಾರಂತೆ, ಪಟಾಕಿ ಹಚ್ಚುವಾಗ ಹಚ್ಚಿ ಬಂದು ವಿಡಿಯೋ ಮಾಡ್ಕೊಂತಾರೆ ಮಹೇಶ್ ಅವರು.
ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. Thank you.